ಮೀನುಗಾರಿಕೆ ಅನ್ನೋದು ಕರಾವಳಿ ಜನರ ಜೀವನಾಡಿ. ಗಂಡ್ಮಕ್ಳು ಸಮುದ್ರಕ್ಕಿಳಿದು ಮೀನಿನ ಬೇಟೆಯಾಡಿದ್ರೆ ಹೆಣ್ಮಕ್ಳು ಅದೇ ಮೀನನ್ನ ಮಾರಾಟ ಮಾಡ್ತಾರೆ. ಆದ್ರೆ ಇಲ್ಲೊಬ್ಳು ಗಟ್ಟಿಗಿತ್ತಿದ್ದಾಳೆ. ಅಪ್ಪನ ಜೊತೆ ತಾನೂ ಸಮುದ್ರಕ್ಕಿಳಿದು ಮೀನಿನ ಬೇಟೆಯಾಡ್ತಿದ್ದಾಳೆ. ರಕ್ಕಸ ಅಲೆಗಳ ಮಧ್ಯೆ ಮೀನಿನ ಶಿಕಾರಿ, ಮತ್ಸ್ಯ ಬೇಟೆಯಲ್ಲಿ ಎತ್ತಿದ ಕೈ ಈ ಕರಾವಳಿ ಕುವರಿ. ಸಮುದ್ರದಲ್ಲಿ ಮೀನಿನ ಬೇಟೆಯಾಡೋದು ಅಂದ್ರೇನೆ ಅದೊಂದು ಸಾಹಸ. ಸಮುದ್ರಕ್ಕಿಳಿದವರು ಮತ್ತೆ ಸುರಕ್ಷಿತವಾಗಿ ಬರ್ತೀವಿ ಅನ್ನೋ ನಂಬಿಕೆ ಇರಲ್ಲ. ಸಮುದ್ರ ದೇವಿಯನ್ನ ನಂಬ್ಕೊಂಡೇ ಮೀನಿನ ಶಿಕಾರಿಗೆ ಇಳಿತಾರೆ. ರಕ್ಕಸ ಅಲೆಗಳ ಅಬ್ಬರದ ಮಧ್ಯೆ ಬೋಟ್ಗಳ ಹೊಯ್ದಾಟ, ಕಣ್ಣು ಹಾಯಿಸಿದಷ್ಟು ದೂರಕ್ಕೂ ನೀರು, ಲೆಕ್ಕವೇ ಇಲ್ಲದಷ್ಟು ಆಳ, ಇದೆಲ್ಲದರ ಮಧ್ಯೆ ಬಲೆ ಎಳೆದು ಶಿಕಾರಿ ಮಾಡೋದು ಅಂದ್ರೆ ತಮಾಷೆ ಮಾತಲ್ಲ ಬಿಡಿ. ಎಂಟೆದೆ ಭಂಟರು ಕೂಡ ಒಮ್ಮೊಮ್ಮೆ ನಡುಗಿ ಹೋಗಿದ್ದಿದೆ. ಆದ್ರೆ ಇದೆಲ್ಲದಕ್ಕೂ ಸೆಡ್ಡು ಹೊಡೆದಂತೆ ಇಲ್ಲೊಬ್ಬ ಸುಂದರಿ ಮೀನಿನ ಬೇಟೆಯಾಡ್ತಿದ್ದಾರೆ. ತನ್ನದೇ ಟೀಮ್ ಕಟ್ಕೊಂಡು ಹತ್ತು ವರ್ಷಗಳಿಂದ ಮತ್ಸ್ಯ ಬೇಟೆಯಾಡ್ತಿದ್ದಾರೆ. ಇವ್ರೆ ಮಂಗಳೂರಿನ ಮತ್ಸ್ಯ ರಾಣಿ ಪ್ರಾಪ್ತಿ ಮೆಂಡನ್, ಬೆಂಗ್ರೆಯ ಮತ್ಸ್ಯೋದ್ಯಮಿ ಜಯಪ್ರಕಾಶ್ ಮೆಂಡನ್ ಅವರ ಪ್ರೀತಿಯ ಮಗಳು. ಕಳೆದ ಹತ್ತು ವರ್ಷಗಳಿಂದ ತಂದೆ ಜೊತೆ ಕಡಲಾಳಕ್ಕೆ ಹೋಗಿ ಮೀನುಗಾರಿಕೆ ಮಾಡ್ತಿದ್ದಾರೆ. ಪ್ರಾಪ್ತಿಗೆ ರಾಣಿ ಬಲೆ ಮೀನುಗಾರಿಕೆ ಅಂದ್ರೆ ತುಂಬಾನೇ ಅಚ್ಚುಮೆಚ್ಚು. ಹೀಗಾಗಿಯೇ ಪ್ರತಿ ತಿಂಗಳು ತಮ್ಮ ತಂಡದೊಂದಿಗೆ ಸಮುದ್ರಕ್ಕಿಳಿದು ಮೀನಿನ ಬೇಟೆಯಾಡ್ತಾರೆ. ಅಷ್ಟೇ ಅಲ್ಲ, ಫಿಶರಿಂಗ್ ಮೇಲೆ ಹೆಚ್ಚಿನ ಆಸಕ್ತಿ ಇರೋದ್ರಿಂದ ಫಿಶರೀಸ್ ಪದವಿಯನ್ನು ಮಾಡ್ತಿದ್ದಾರೆ.
ನಾನೀಗ ಕರೆಂಟ್ಲಿ ಮಾಸ್ಟರ್ಸ್ ಮಾಡ್ತಿದ್ದೇನೆ ಕಾಲೇಜ್ ಆಫ್ ಫಿಶರೀಸ್ ಮ್ಯಾಂಗ್ಳೂರಲ್ಲಿ in the Department of Fisheries Engineering and Technology. ಈಗ ಟೆನ್ ಇಯರ್ಸ್ ಆಗ್ತಾ ಬಂತು. ಸೊ ಇದು ಮಾನ್ಸೂನ್ ಪರ್ಟಿಕ್ಯುಲರ್ಲಿ ನಾನು ನನ್ನ ರಿಸರ್ಚ್ ವರ್ಕಿಗೋಸ್ಕರ ಹೋಗ್ತಿದ್ದೇನೆ. So past fifteen ten to fifteen ಡೇಸಿಂದ ಹೋಗ್ತಾ ಇದ್ದೇನೆ.
ಸಮುದ್ರಕ್ಕಿಳಿದು ಮೀನಿನ ಬೇಟೆಯಾಡೋದು ಅಂದ್ರೇನೆ ಅದೊಂಥರ ಸಮರ ಇದ್ದಂಗೆ. ಇಂಥ ಸಾಹಸ ಕೆಲಸವನ್ನ ಮಗಳು ಮಾಡ್ತಿರೋದಕ್ಕೆ ಪ್ರಾಪ್ತಿ ಮೆಂಡನ್ ತಂದೆ ಸಂತಸ ವ್ಯಕ್ತಪಡಿಸಿದ್ದಾರೆ.
ಆ ಜ ದುರ್ಗದಕಲು ಪೋಯರತ ಅಪಗನೆ ಪೋತುಂಡ ಮೀನಿ ಎಂಕಲೆ ಮೂಜಿ ಮೂಜಿ ಕೊಂತಲ ಓಡ್ ಲೋಡ್ ಮಲ್ತಂಬ ಇದೆ ಆಯ್ತು. ಬೊಕ ಪಿರಾಟದಕಲು ಪೋಯರಿ, ಬೊಕ್ಕ ರಾಮಾಂಜನ್ ದಕಲು ಐಡ್ದ ಬೊಕ್ಕ ನಮ್ಮ ಫೋನ್ ದುರ್ಲ ತೀಯನಿ.
ಮತ್ಸ್ಯ ಬೇಟೆಗೆ ಪುರುಷರೇ ಹೆದರ್ತಾರೆ. ಅಂಥದ್ರಲ್ಲಿ ಹೆಣ್ಣು ಮಗಳೊಬ್ಬಳು ಆಳ ಸಮುದ್ರದಲ್ಲಿ ಮೀನು ಬೇಟೆಯಾಡ್ತಿರೋದು ನಿಜಕ್ಕೂ great. Kishan Shetty, news eighteen, Mangaluru.